ನಾನಿರುವುದು ಅಣಿಯೂರು ಪರಪ್ಪು ಎಂಬ ಜಾಗದಲ್ಲಿ. ನಮ್ಮ ರಾಯಲ್ ಪೆಪ್ಪರ್ ಫಾರ್ಮ್ ಎಂಬ ಕಂಪನಿಯವರು ನನಗೆ ಒಂದು ಐಡಿಯಾ ಕೊಟ್ಟಿದ್ದರು ಹೀಗೆ ಪೆಪ್ಪರ್ ಫಾರ್ಮಿಂಗ್ ಇಂದು. ಅವರಿಂದ ಮಾತಾಡಿ ಸೊ ಅವರು ಎಂತ ನಮ್ಮ ಪೋಸ್ಟ್, ಕಾಂಕ್ರೀಟ್ ಪೋಸ್ಟ್ ಮಾಡಿ, ಹದಿನಾರು ಫೀಟ್ ಕಾಂಕ್ರೀಟ್ ಪೋಸ್ಟ್, ಅದರಲ್ಲಿ ಮೂರು ಫೀಟ್ ಕಾಂಕ್ರೀಟ್ ಕೆಳಗೆ ಹಾಕಿ, ಅದಕ್ಕೆ ಕಾಂಕ್ರೀಟ್ ಹಾಕಿ, ಸ್ಟ್ರೈಟ್ ಹಾಕಿ ನಿಲ್ಲಿಸಿಕೊಟ್ಟು, ಲೈನ್ ಎಲ್ಲ ಕರೆಕ್ಟ್ ಲೈನ್ ಆಗಿರುತ್ತದೆ. ಅದರಲ್ಲಿ ಎರಡು ಗಿಡ ಪನ್ನೀರ್ ಒನ್ ಎಂ ಎಂಬುದು ನಟ್ಟು ಕೊಡ್ತಾರೆ. ಅದಕ್ಕೆ ಬೇಕಾದ ರಾಸಾಯನಿಕ ಗೊಬ್ಬರ ಸಹ ಹಾಕಿ ಕೊಡ್ತಾರೆ. ಇದಕ್ಕೆ ಟೋಟಲ್ ಒಂದು ಕಂಬಕ್ಕೆ ಮೂರುವರೆ ಸಾವಿರ ರೂಪಾಯಿ ಅಷ್ಟು ಹಾಕಿ ಬಾಕಿದ ಕೆಲಸ ನಾವು ನೋಡಬೇಕು. ಅದು ನಿಮಗೆ ಎರಡು ವರ್ಷದಲ್ಲಿ ಈಲ್ಡ್ ಸಿಗಲಿಕ್ಕೆ ಶುರು ಆಗ್ತದೆ ಅಂತ ಅವ್ರು ಹೇಳಿದ್ದಾರೆ. ನಾವು ನೋಡಬೇಕು ಇನ್ನು. ಹಾಳಾಗಿದ್ರೆ ಅದಕ್ಕೆ ಅವರು ಚೇಂಜ್ ಮಾಡಿ ಕೊಡ್ತಾರೆ ಗಿಡವನ್ನ. ಒಂದು ಮರಕ್ಕೆ ಎರಡು ಗಿಡದಾಗೆ ನಡ್ತೇವೆ. ಸೊ ಮತ್ತೆ ನಾನೊಂದು ಮುನ್ನೂರು ಗಿಡ ನಟ್ಟಿದ್ದೇನೆ. ಒಂದು ಪೋಸ್ಟ್ ಅಲ್ಲಿ ಎರಡು ಗಿಡ ತರ ಮುನ್ನೂರು ಗಿಡ, ಮುನ್ನೂರು ಪೋಸ್ಟ್ ಹಾಕಿದ್ದೇನೆ. ಹಾ, ಒಂದು ಪೋಸ್ಟ್ ಅಲ್ಲಿ ಎರಡು ಗಿಡ ನ- ನೆಡುವುದು ಅಂತ ನಾನು ಹೇಳಿದ್ದೇನೆ ಆಲ್ರೆಡಿ. ಸೊ ಗಿಡ ಸಹ ಬರ್ತಾ ಇದೆ. ಅದು ಸ್ವಲ್ಪ ಮೇಲೆ ಬಂದ ಮೇಲೆ ಅದನ್ನು ಮೆಲ್ಲ ಕಟ್ಟಿ ಕೊಟ್ಟು ಆ, ಅದನ್ನು ಗೈಡ್ ಮಾಡಿ ಕೊಡ್ಬೇಕು. ಒಂದೆರಡು ಮೂರು ಸರಿ ಗೈಡ್ ಮಾಡಿ ಕೊಟ್ರೆ ಮತ್ತೆ ಅದರ ಹಾಗೆ ಹೋಗ್ತದೆ, ಫುಲ್ ಆಗ್ತದೆ. ಇದರ ರೌಂಡಿಗೆ ಬರ್ತದೆ ಗಿಡ ಅಂತ ಹೇಳ್ತಾರೆ ಅವರು. ನಮಗೆ ನೋಡಬಹುದು, ಒಂದೆರಡು ವರ್ಷದಲ್ಲಿ ಬೆಳೆಯಾಗಿ ನಿಮಗೆ ಎರಡು ವರ್ಷ ಮೂರು ವರ್ಷದೊಳಗೆ ಈಲ್ಡ್ ಸಿಗಲಿಕ್ಕೆ ಶುರು ಆಗ್ತದೆ. ಮತ್ತೆ ಏನಾದ್ರೂ ಕ್ವಶನ್ ಇದ್ರೆ ನಿಮಗೆ ಕೇಳ್ಬೋದು. ನೀವೇನಾದ್ರೂ ಕ್ವಶನ್ ಕೇಳಿದರೆ ನಾವು ಅದಕ್ಕೆ ಆನ್ಸರ್ ಕೊಡ್ತೇವೆ. ಹಾ, ಕನ್ನಡದಲ್ಲಿ ಏನಾದ್ರೂ ಕೇಳಿ ನೀವು.
ಸರ್, ನೀವು ಏನು ಗೊಬ್ಬರ ಹಾಕ್ತೀರಾ ಇನ್ನು ತಿರ್ಗಾ?
ಇನ್ನು ತಿರ್ಗಾ ಅದಕ್ಕೆ ಸೆಗಣಿ ಸೆಗಣಿ ಚ ನೀರೆಲ್ಲ ಇದು ಮಾಡಿ ಅದಕ್ಕೆ ಹೊಯ್ಬೇಕು.
ಬೇರೆ ಏನು ಆಮೇಲೆ ಕಟ್ಕೊಡ್ಬೇಕಾಗಿಲ್ಲ ಸರ್ ಇದು ಗಿಡ?
ಬೆ- ಗಿಡ ಗಿಡ ಕಟ್ಟಿ ಕೊಡ್ಬೇಕು.
ಕಟ್ಬೇಕಲ್ಲ.
ಒಂದೊಂದು ಫೀಟಲ್ಲಿ ಕಟ್ಟಿ ಕಟ್ಟಿ ಕೊಡ್ಬೇಕು.
ಸರಿ.
ಎಲ್ಲಿ ಎಲ್ಲಿ ತನಕ ಆಗ್ತದೆ ಅಲ್ಲಿ ತನಕ.
ನಿಮ್ ಲೆಕ್ಕದಲ್ಲಿ ಇದು ಒಂದು ವರ್ಷಕ್ಕೆ ಎಷ್ಟು ಬೆಳವಣಿಗೆ ಬರ್ಬೋದು?
ಆಮೇಲೆ ಅದು ತನ್ನಷ್ಟಿಗೆ ಹೋಗ್ತದೆ.
ಗಿಡ ಎಷ್ಟು ಬೆಳೀತದೆ?
ಒಂದು ವರ್ಷಕ್ಕೆ ಅವ್ರು ಹೇಳಿದಾಗೆ ಆಲ್ಮೋಸ್ಟ್ ಒಂದು ಐದಾರು ಫೀಟ್ ಬರುತ್ತೆ ಅಂತ ಹೇಳ್ತಾರೆ.
ಈಗ ಯಾವ ತಳಿ ಹಾಕಿರೋದು ಸರ್ ಇದು?
ಇದು ಪನ್ನಿಯೂರು ಒನ್ ಅಂತ.
ಹೌದಾ? ಅದೇನ ಬೆಸ್ಟ್ ಸರ್?
ಪನ್ನಿಯೂರು ಒನ್.
ಈಗ ನೀವು ನಮ್ಮ ವಾತಾವರಣಕ್ಕೆ ಬೆಳೆಯಕ್ಕೆ ಅದೇ ಬೆಸ್ಟ್ ಇಲ್ಲ ಬೇರೆ ಹಾಕ್ಬೋದು ಸರ್?
ಇದು ಮಣ್ಣು ಟೆಸ್ಟ್ ಮಾಡಿ ಆಮೇಲೆ ಅವರು ಡಿಸೈಡ್ ಮಾಡಿ ತಂದು ಹಾಕುದು, ಸುಮ್ಮಗೆ ತಂದು ಹಾಕುದಲ್ಲ.
ಸರಿ.
ಟೆಸ್ಟ್ ಮಾಡಿಕೊಂಡು ಹಾಕ್ತಾರೆ.
ಒಂದು ಗಿಡದಲ್ಲಿ ಎಷ್ಟು ಬೆಳವಣಿಗೆ ಸಿಗ್ಬೋದು ಒಂದು?
ಒಂದು ಪೋಸ್ಟ್ ಅಲ್ಲಿ ಅವರ ಪ್ರಕಾರ ಹೇಳ್ತಾರೆ ಮಿನಿಮಮ್ ನಿಮಗೆ ಒಂದು five K G dry pepper ಸಿಗ್ತದೆ ಅಂತ ಹೇಳ್ತಾರೆ ಒಂದು ಗಿಡದಲ್ಲಿ.
ಹೌದು. ಸರಿ ಸರ್. ಓಕೆ.
ಹಾಗೆ ನೂರು ಗಿಡ ಇದ್ರೆ ನಿಮಗೆ ಒಂದು ಒಂದು ಎಕರೆಯಲ್ಲಿ ನಿಮಗೆ ನೂರು ಗಿಡ ಜಾಸ್ತಿ ಹಾಕ್ಬೋದು, ಐನೂರು ಗಿಡ ತನಕ ಹಾಕ್ಬೋದು. ಒಂದು ಎಕರೆ ಜಾಗ ಇದ್ರೆ ನಿಮ್ಮ ಒಂದು ಫ್ಯಾಮಿಲಿಗೆ ಜೀವನ ತಕೊಂಡು ಹೋಗ್ಬೋದು, ಆರಾಮಾಗಿ ಬದುಕ್ಬೋದು ಅಂತ ಹೇಳ್ತಾರೆ.
ಆರಾಮಾಗಿ ಬರ್ತದೆ.
ನಾವು ನೋಡುವ ಹೇಗೆ ಇದೆ ಅಂತ.
ಸರಿ ಸರ್. ಈಗ ಈ ನೀವು ಈಗ ತೆಂಗಿನ ತೋಟದಲ್ಲಿ ಹಾಕಿದ್ರೆ, ಈಗ ಬೇರೆ ತೋಟದಲ್ಲಿ, ಈಗ ಅಡಿಕೆ ತೋಟದಲ್ಲಿ ಅದರಲ್ಲಿ ಹಾಕ್ಬೋದಾ?
ಅಡಿಕೆ ತೋಟದಲ್ಲಿ ಹಾಕೋಕೆ ಆಗುದಿಲ್ಲ, ಇದಕ್ಕೆ ಸ್ವಲ್ಪ ಬಿಸಿಲೆಲ್ಲ ಬೇಕು ಅಂತ ಹೇಳ್ತಾರೆ.
ನೆರಳು ಬರಬಾರ್ದು.
ನೆರಳು ಬರಬಾರ್ದು, ಬಿಸಿಲು ಬೇಕು.
ಹಾ, ಸರಿ.
ಮತ್ತೆ ಇನಿಷಿಯಲ್ ಸ್ಟೇಜ್ ಅಲ್ಲಿ ಬೇಸಿಗೆ ಕಾಲದಲ್ಲಿ ಹಾಕುದಾದ್ರೆ ನೀರು ಕೊಡ್ಬೇಕು.
ಹಾ ಹಾ.
ಅದು ಡ್ರಿಪ್ಪರ್ ತರ ಕೊಟ್ರೆ ಒಳ್ಳೇದು, ಇಲ್ಲಾಂದ್ರೆ ವ್ರಾಂಗ್ಲರ್ ಇದೆ ಹಾಗೆ ಕೊಡ್ಬೇಕು. ಸ್ಪ್ರಿಂಕ್ಲರ್ ಅಲ್ಲಿ ಕೊಟ್ಟು ಡೈರೆಕ್ಟ್ ನೀರು ಅದಕ್ಕೆ ಹೊಡಿಬಾರ್ದು, ಅದು ಮಳೆ ಬೀಳುವಾಗೆ ಬೀಳ್ಬೇಕು.
ಸರಿ. ಆಮೇಲೆ ನಾವು ಈಗ ಬರೀ ಪೆಪ್ಪರ್ ಹಾಕ್ಬಿಟ್ಟು ಅದಕ್ಕೆ ಬಾಳೆ ಗಿಡ, ಆಮೇಲೆ ಈ ಸಣ್ಣ ಇದು ಏನು ಹಾಕಿ ಬರೀ ಮೊನೊಕ್ರಾಪ್ ಇದೆ ಒಂದೇ ಹಾಕಿರೋದು.
ಅ- ಅದೇನ್ ಹಾಕ್ಲಿಕ್ಕಿಲ್ಲ, ಹಾಕದೇ ಇದ್ರೆ ಒಳ್ಳೇದು. ಇದೇ ಒಂದೇ ಹಾಕ್ಬೇಕು.
ಒಂದು ಎಕರೆಯಲ್ಲಿ ಎಷ್ಟು ಹಾಕ್ಬೋದು?
ಒಂದು ಎಕರೆಯಲ್ಲಿ ಆರ್ನೂರು ಗಿಡ ಹಾಕ್ಬೋದು. ಮತ್ತೆ ಇದಂದ್ರೆ ತೆಂಗಿನ ತೋಟ, ತೆಂಗಿನ ತೋಟದಲ್ಲಿ ಅಷ್ಟು ಜಾಗ ಬಿಟ್ಟು ಬಿಟ್ಟಿದ್ದೇವೆ. ಅಂದ್ರೆ ಅಷ್ಟು ಒಂದೊಂದು ತೆಂಗಿನ ಎರಡೆರಡು ಗಿಡ ವೇಸ್ಟ್ ಆಗಿ ಹೋಗಿದೆ, ಜಾಗ ಇಲ್ಲ. ಇದು ಒಂದು ದಿಗ್- ತೆಂಗಿನ ಗಿಡದಿಂದ ಇನ್ನೊಂದು ತೆಂಗಿನ ಗಿಡಕ್ಕೆ ಮೂವತ್ತು ಫೀಟ್ ಅಗಲ ಇದೆ. ಆದ್ದರಿಂದ ಇದರಲ್ಲಿ ಹಾಕಿದ್ರು ತೊಂದರೆ ಇಲ್ಲ, ಬಿಸಿಲು ಹೊಡೀತದೆ.
ಈಗ ನಿಮ್ಮ ಇವರು ನಟ್ಕೊಟ್ಟಿದ್ದಾರೆ ಕಂಪನಿ ರಾಯಲ್ ಪೆಪ್ಪರ್ ಫಾರಂ ಅಂತ, ಅವರು ಎಲ್ಲ ಬಂದು ಅವಾಗ ಅವಾಗ ನಿಮಗೆ ಮಾಹಿತಿ ಕೊಡ್ತಾರೆ ಇಲ್ಲ ಅವರಲ್ಲಿ ನೋಡ್ಕೊಡ್ತಾರೆ?
ಹಾ. ಮಾಹಿತಿ ಕೊಡ್ತಾರೆ, ಅವ್ರ ಎಡೆ ಎಡೆಯಲ್ಲಿ ಬಂದು ನೋಡ್ತಾರೆ, ಏನಾದ್ರು ಕರೆದ್ರೆ ಅವರು ರೆಸ್ಪಾಂಡ್ ಮಾಡ್ತಾರೆ.
ಸರಿ ಸರಿ. ಕಂಪನಿ ಅವರು.